Bengaluru Yelahanka ಉಪನಗರ ವಾರ್ಡ್ ನಂಬರ್ 4ಕ್ಕೆ ಒಳಪಡುವಂತಹ ಅಧಿಕಾರಿಗಳಾದ ನಿರಂಜನ್ ಎಸ್ ಗೌಡ ಹಾಗೂ ಸಂತೋಷ್ ರವರನ್ನು ಕೂಡಲೇ ಬೇರೆ ವಲಯಕ್ಕೆ ವರ್ಗಾವಣೆ ಮಾಡಿ ಇವರುಗಳ ಮೇಲೆ ಸೂಕ್ತ ತನಿಖೆ ನಡೆಸಬೇಕು ಹಾಗೂ ಬಿಬಿಎಂಪಿ ನೀತಿ ನಿಯಮಗಳನ್ನು ಉಲ್ಲಂಘಿಸಿ ಅನಧಿಕೃತ ಕಟ್ಟಡ ನಿರ್ಮಾಣ ಮಾಡುತ್ತಿರುವ ಡಿ ನವೀನ್ ರವರ ಜೊತೆ ಕಾಮಗಾರಿಗಳನ್ನು ಸ್ಥಗಿತಗೊಳಿಸದೆ ಅಕ್ರಮ ಕಟ್ಟಡ ನಿರ್ಮಾಣದಲ್ಲಿ ಶಾಮೀಲಾಗಿರುವ ಯಲಹಂಕ ಉಪನಗರ ವಿಭಾಗದ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ರಘುನಂದನ್ ಮಂತ್ರಿ ಮತ್ತು ಸಹಾಯಕ ಅಭಿಯಂತರರಾದ ಪ್ರಕಾಶ್ ಜಿರವರನ್ನು ಕೂಡಲೇ ಅಮಾನತುಗೊಳಿಸಬೇಕೆಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನಪರ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಬಾಲಕೃಷ್ಣ ನಾಯಕ್ ಹಾಗೂ ಕರ್ನಾಟಕ ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಈಶ್ವರ್ ಹೊಸಕೋಟೆ ಮಾಧ್ಯಮಗೋಷ್ಠಿಯಲ್ಲಿ ಒತ್ತಾಯಿಸಿದರು.
ಏನಿವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ವಿಷಯ ಏನಂದರೆ, ಬೆಂಗಳೂರು ಉತ್ತರ ವಲಯ ಯಲಹಂಕ ವಾರ್ಡ್ ನಂಬರ್ 4ರಲ್ಲಿ BBMP ನಿಯಮಗಳನ್ನು ಉಲ್ಲಂಘಿಸಿ ಅನಧಿಕೃತವಾಗಿ ಕಟ್ಟಡವನ್ನು ಕಟ್ಟಿದ್ದಾರೆ. ಇದ್ರ ವಿಚಾರವಾಗಿ ಸುಮಾರು ನಾವು ಅಧಿಕಾರಿಗಳಿಗೆ ದೂರು ನೀಡಿದ್ರು, ಅದಕ್ಕೆ ಕರೆಕ್ಟಾಗಿ ಸ್ಪಂದಿಸಿಲ್ಲ. ಅದನ್ನಾದ ನಂತರ ಬೆಂಗಳೂರು ವಲಯ ಆಯುಕ್ತರಿಗೆ ದೂರು ಕೊಟ್ಟ ಮೇಲೆ ಆಯುಕ್ತರು ಒಂದು ಆದೇಶ ಮಾಡ್ತಾರೆ, ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಅಲ್ಲಿ ನಡೆದ ಕಾಮಗಾರಿಗಳನ್ನ ಸ್ಥಗಿತಗೊಳಿಸಬೇಕಂತ ಕೊಡ್ತಾರೆ. ಆದರೆ ಅಲ್ಲಿರುವಂಥ ಆ ವಿಭಾಗಕ್ಕೆ ಬರುವಂಥ ರಘುನಂದನ್ ಮಂತ್ರಿ AW ಏನಂತಾರೆ, ನನಗೂ ಇದಕ್ಕೆ ಸಂಬಂಧ ಬರಲ್ಲ, ಈ ಆಯುಕ್ತರು ಆದೇಶ ಮಾಡಿ ನೀವು ಅವ್ರಿಗೆ ಆದೇಶ ಕೇಳ್ಕೊಳ್ಳಿ ಅಂತ ಅವ್ರು ಹೇಳ್ತಾರೆ. ಒಬ್ಬರು ಆಯುಕ್ತರು ಆದೇಶ ಮಾಡ್ತಾರೆ ಅಂದರೆ ನಿಮ್ಗೆ ಸಂಬಂಧ ಬರ್ತಾರೆ ಆದೇಶ ಮಾಡ್ತಾರಾ? ಈಗ ಆದೇಶ ಮಾಡಿ 9ನೇ ತಾರೀಕು ಆದೇಶ ಮಾಡಿದ್ದಾರೆ, ಆಯುಕ್ತರು ಆದೇಶ ಮಾಡಿದ್ದಾರೆ. ಆ ಆದೇಶ ಏನು ಕೊಟ್ಟಿದ್ದಾರೆ ಅಂದರೆ, ಈ ಕೂಡಲೇ ಕೆಲಸನ ಕಾಮಗಾರಿ ನಿಲ್ಲಿಸಬೇಕು ಅಂದ್ಬಿಟ್ಟು ಸಂಬಂಧಪಟ್ಟ AWಗಳಿಗೂ ನಕ್ಷೆ ಇಲಾಖೆ ಆಮೇಲೆ ಸಂಬಂಧಪಟ್ಟ ವಿಭಾಗ AW ಕೊಟ್ಟಿದ್ದಾರೆ. ಬಟ್ ಇದುವರೆಗೂ ಕಾಮಗಾರಿ ನಿಲ್ತಾ ಇಲ್ಲ. ಆ ಬಿಲ್ಡಿಂಗ್ನ ಬಟ್ಟೆ ಕಟ್ಟಿಬಿಟ್ಟು ಕೆಲಸ ಮಾಡ್ತಿದ್ದಾರೆ. ಬಟ್ ಇದಕ್ಕೆ ಸಪೋರ್ಟ್ ಹೆಂಗೆ ಕೊಡ್ತಾ ಇದ್ದೀರಾ ನೀವು? ಹಂಗಾರೆ ಆಯುಕ್ತರ ಆದೇಶನ ನೀವು ತಿರಸ್ಕರಿಸ್ತಾ ಇದ್ದೀರಾ? ತಾವೇನಾದ್ರೂ ನಾವು ಇವತ್ತು ಪತ್ರಿಕಾಗೋಷ್ಠಿ ನಡೆಸಿದ ಮೇಲೆ ತಾವೇನಾರು ಈ ಕೂಡಲೇ ಆ ನಡೆದ ಕಾಮಗಾರಿಗಳ ಸ್ಥಳವನ್ನು ಪರಿಶೀಲಿಸಿ ಕಾಮಗಾರಿ ನಿಲ್ಲಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಉತ್ತರ ನಮ್ಮ ಹೋರಾಟದಲ್ಲಿ ಕೊಡ್ತೀರಾ ಅಂದ್ಬಿಟ್ಟು ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಇದ್ರ ಬಗ್ಗೆ ಕಮಿಷನರ್ ಅವ್ರ ಗಮನಕ್ಕೆ ಯಾಕೆ ತಂದಿಲ್ಲ ನೀವು? ಅವರ ಆದೇಶದ ಬಗ್ಗೆ ಅವ್ರಿಗೆ ಗಮನಕ್ಕೆ ತರಬೇಕಲ್ವ ತಾವು?
ಇಲ್ಲ, ಅದ್ರ ಆದೇಶ ಬಗ್ಗೆ ಅವ್ರಿಗೆ ನಾನು ಗಮನಕ್ಕೆ ತಂದಿದ್ದೆ. ಅವ್ರ ಗಮನಕ್ಕೆ ತಂದಾದ್ಮೇಲೆ ಅವರು ನಿನ್ನೆ ಒಂದು ನನಗೊಂದು ಆದೇಶ ಲೆಟರ್ ಕೊಡ್ತಾರೆ. ಅದು ಆದೇಶ ಲೆಟರ್ ಕೊಡ್ತಾರೆ ಏನಂದ್ರೆ, ರಘುನಂದ ಮಂತ್ರಿ ಈ ಥರ ಮಾಡ್ತಾ ಅಂದಿದ್ದಕ್ಕೆ ಅವ್ರನ್ನ ಅಮಾನತ್ ಮಾಡಬೇಕು ಅಂದ್ಬಿಟ್ಟು ಅವ್ರಿಗೂ ನಾನು ಲೆಟರ್ ಕೊಟ್ಟಿದ್ದೀನಿ, ಕಮಿಷನರ್ಗೂ ಲೆಟರ್ ಕೊಟ್ಟಿದ್ದೀನಿ. ಆಮೇಲೆ ನಿನ್ನೆ ಸಂಜೆ ಒಂದು ನನಗೆ ಲೆಟರ್ ಕೊಡ್ತಾರೆ, ನಾನೇ ಡೈರೆಕ್ಟಾಗಿ ಆದೇಶ ಮಾಡಿದ್ದೀನಿ ಕಾಮಗಾರಿ ನಿಲ್ಲಿಸ್ತೀನಿ ಅಂತ. ಬಟ್ ಇವರು ಏನು ಮಾಡ್ತಾರೆ ಅಂದರೆ ರಾತ್ರಿ ಹೊತ್ತು ಕಾಮಗಾರಿಗೆ ಮಾಡ್ತಾವ್ರೆ.
ಬೆಳಗ್ಗೆ ಹೊತ್ತು ಕಾಮಗಾರಿ ಮಾಡ್ದೇನೆ 5ರಿಂದ ಬೆಳಗ್ಗೆ 4 ಗಂಟೆವರೆಗೆ ಕಾಮಗಾರಿಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದ್ರ ಬಗ್ಗೆನೂ ಅವ್ರು ಗಮನಕ್ಕೆ ಹಾಕೊಬೇಕು ಅವರು ಆಯುಕ್ತರು.
ಅಂದ್ರೆ ಸ್ಥಳೀಯ ಅಧಿಕಾರಿಗಳು ಇದರಲ್ಲಿ ಇನ್ವಾಲ್ವ್ ಆಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಖಂಡಿತವಾಗಿ ಖಂಡಿತವಾಗಿ ಇದರಲ್ಲಿ ಮೇನ್ ಪಾತ್ರ ಬಂದ್ಬಿಟ್ಟು ರಘುನಂದನ್ ಮಂತ್ರಿದ ಮೇನ್ ಪಾತ್ರ. ಯಾಕಂದರೆ ಫಸ್ಟು ದೂರು ಕೊಟ್ಟಿದ್ದು ನಾನು ಅವ್ರಿಗೇನೆ. ಲಾಸ್ಟಲ್ಲಿ ದೂರು ಕೊಟ್ಟು 3 ದಿವಸಕ್ಕೆ ನನ್ನ ಮೇಲೆ ಕೊಲೆ ಬೆದರಿಕೆ ಬರುತ್ತೆ ನನಗೆ. ಅದಕ್ಕೆ ಸಂಜಯ್ ನಗರದಲ್ಲಿ ಸಂಬಂಧಪಟ್ಟ ಸಂಜಯ್ ನಗರ ಪೊಲೀಸ್ ಸ್ಟೇಷನ್ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅದ್ರ ಬಗ್ಗೆ.
ಇವತ್ತು ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಮಂಡಳಿ ಅಂತ ಇದೆ. ಎನಿ ಕನ್ಸ್ಟ್ರಕ್ಷನ್ ಇನ್ ಕರ್ನಾಟಕ, ಅದು ಖಾಸಗಿದಿರಲಿ, ಗೌರ್ಮೆಂಟ್ದಿರಲಿ, MLC ಕಂಪ್ನಿಗಳಿರಲಿ, ಯಾವುದೇ ಇರಲಿ, ಆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ದು ಏನು ವೆಚ್ಚ ಇರುತ್ತೆ ಅದ್ರ ಮೇಲೆ 1% ಸೆಸ್ಸನ್ನು ಈ ಬೋರ್ಡ್ಗೆ ತಗೊಳ್ಬೇಕು ಅನ್ನೋದು ನಿಯಮ ಇದೆ. ಇವತ್ತೇನು ಅದಕ್ಕೆ ಅನುಮೋದನೆ ಕೊಟ್ಟಿರ್ತಕ್ಕಂಥದ್ದು ಆ ಬಿಲ್ಡಿಂಗಿಗೆ ಒಂದು basement, first floor, second floor ಇಷ್ಟಕ್ಕೆ ಮಾತ್ರ ಅನುಮೋದನೆ ಆಗಿದ್ದು, ಬರೀ 1,18,000 ರೂಪಾಯಿ ಇವರು ಸೆಸ್ ಕಟ್ಟಿದ್ದಾರೆ. ಅಂದರೆ 1 ಕೋಟಿ 18 ಲಕ್ಷಕ್ಕೆ ಸೆಸ್ ಕಟ್ಟಿದ್ದಾರೆ 1% ಅಂದರೆ. ಸೊ ಅಷ್ಟೇ ಎಸ್ಟಿಮೇಟ್ ಅಲ್ಲ ಅದು, 5-6 ಕೋಟಿಗಳಲ್ಲಿ ನಿರ್ಮಾಣ ಆಗ್ತಕ್ಕಂಥ ಕಟ್ಟಡ, ಅಲ್ಲಿ ಬೋರ್ಡಿಗೆ ಬರ್ತಕ್ಕಂಥ ಸೆಸ್ಸು ಸುಮಾರು 3 ಲಕ್ಷ ರೂಪಾಯಿವರೆಗೂ ಅಲ್ಲಿ ವಂಚನೆ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಕೂಡಲೇ ಕಾರ್ಮಿಕ ಅಧಿಕಾರಿಗಳಿಗೆ ಅಲ್ಲಿ ಭೇಟಿ ಕೊಟ್ಟು ಅದ್ರ ಬಗ್ಗೆ ಪರಿಶೀಲನೆ ನಡೆಸಬೇಕು. ಇವತ್ತು ಅನಧಿಕೃತ ಕಟ್ಟಡಗಳು ಬರೀ ಯಲಹಂಕ ಅಲ್ಲ, ಇಡೀ ಬೆಂಗಳೂರಿನಾದ್ಯಂತ ತಮಗೆ ಗೊತ್ತಿರ್ಬೋದು, ಕಳೆದ ಮಳೆಗಾಲದಲ್ಲಿ ಅಲ್ಲೇ ನಾಗವಾರದ ಹತ್ರನೇ ಒಂದು ಅನಧಿಕೃತ ಕಟ್ಟಡ ಬಿದ್ದೋಗಿ 4-5 ಜನ ಪಾಪ ಕಾರ್ಮಿಕರು ಸತ್ತೋದ್ರು. ಒಂದು ವರ್ಷದಲ್ಲಿ 25ರಿಂದ 30 ಜನ ಕಾರ್ಮಿಕರು ಈ ಅನಧಿಕೃತ ಕಟ್ಟಡಗಳಿಂದನೇ ಸಾಯ್ತಾ ಇರ್ತಕ್ಕಂಥದ್ದು. ಜೊತೆಗೆ ಏನು ಇವತ್ತು ಮಳೆಗಾಲ ಸ್ಟಾರ್ಟ್ ಆಗಿದೆ, ಸಣ್ಣ ಮಳೆ ಬಿದ್ದರೆ ಇವತ್ತು ಮೆಜೆಸ್ಟಿಕ್ನಲ್ಲಿ ಬಸ್ಸಲ್ಲಿ ನೀರು ಹೋಗ್ತಕ್ಕಂಥ ಪರಿಸ್ಥಿತಿ ನೋಡಿದ್ದೀರಿ. ಇವತ್ತು ರಾಜಕಾಲುವೆಗಳ ಮೇಲೆ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಕಾಲುವೆಗಳನ್ನ ಮುಚ್ಕೊಂಡು ಬಿಲ್ಡಿಂಗ್ಗಳು ಕಟ್ತಾ ಇದ್ದಾರೆ. ಈ ಸರ್ಕಾರಕ್ಕೂ ಕಣ್ಣಿಲ್ಲ, ಈ BBMPಗೂ ಕಣ್ಣಿಲ್ಲ. ಇದನ್ನು ಯಾವಾಗ ಸರಿಪಡಿಸ್ತಾರೋ ಗೊತ್ತಿಲ್ಲ. ಸಣ್ಣ ಮಳೆಗೆ ಈಗಾದರೆ ಇನ್ನು ಮಳೆಗಾಲದಲ್ಲಿ ಬರ್ತಕ್ಕಂಥ ಹೆಚ್ಚು ಮಳೆಗೆ ಈ ಸರಿ ಮುಂಗಾರು ಜಾಸ್ತಿ ಇದೆ ಅಂತ ಹೇಳ್ತಾರೆ ತಜ್ಞರು, ಹವಾಮಾನ ತಜ್ಞರು. ಏನಾಗ್ತದೆ ಬೆಂಗಳೂರು ಕತೆ? ಅದಕ್ಕಾಗಿ ಈ ಚರಂಡಿಗಳ ಹೂಳನ್ನು ತೆಗೆಯೋದು ಮತ್ತು ಏನು ಈ BBMP ವ್ಯಾಪ್ತಿಗೆ ಬರ್ತಕ್ಕಂಥ ಏರಿಯಾಗಳಿದ್ದಾವೆ ಅಲ್ಲಿ ಏನು ಮುಚ್ಕೊಂಡಿದ್ದಾರೆ ಈ ರಾಜಕಾಲುವೆಗಳನ್ನು ಆ ತೆರವುಗೊಳಿಸಬೇಕು. ಇದೇ ರೀತಿ ವೈಲ್ಡ್ ಫೀಲ್ಡ್ ಹತ್ರ ಒಬ್ಬ ರಾಜಕಾಲುವೆಯನ್ನು ಬಂದ್ ಮಾಡಿದ್ರಿಂದ ಆ ನೀರು ಒಳಗಡೆ ಹೋಗಿ 5 ಜನ ಕಾರ್ಮಿಕರು ಗೋಡೆ ಕೂತು ಸತ್ತೋದ್ರು. ಆ ಗೋಡೆಗಳ ಪಕ್ಕದಲ್ಲಿ ಹಾಕೊಂಡಿರ್ತಾರೆ ಶೆಡ್ಗಳನ್ನ, ಗೋಡೆ ಬಿದ್ದು ಸತ್ತೋದ್ರು 5-6 ಜನ ಕಾರ್ಮಿಕರು ಹೋದ ವರ್ಷ. ಸೊ ಇದನ್ನು ಈ BBMP ಅವರು ತಡೆಗಟ್ಟಬೇಕು ಅಂತೇಳಿ ತಮ್ಮಲ್ಲಿ ಮನವಿ. ಇದ್ರ ಬಗ್ಗೆ ಎಚ್ಚೆತ್ಕೊಳ್ದಿದ್ರೆ ಏನು ಈ ಭ್ರಷ್ಟ ಅಧಿಕಾರಿಗಳು, ನಕ್ಷೆ ಇಲಾಖೆಯವರು, ಆ ರಘುನಂದ್ ಮಂತ್ರಿ, ಇನ್ನೊಬ್ಬ ಇವರು ಏನು ಶಾಮೀಲಾಗಿದ್ದಾರೆ, ಅವರನ್ನು ಕೂಡಲೇ ಸಸ್ಪೆಂಡ್ ಮಾಡಬೇಕು. ಈಗ ಏನು ಸ್ಥಳೀಯವಾಗಿ AEE AN ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಆ ಕಟ್ಟಡನ ಹೆಂಗೆ ಇವರು ಮುಂದುವರ್ಸ್ಲಿಕ್ಕೆ ಕೊಟ್ಟಿದ್ದೀರಿ? ಟಾರ್ಪಲ್ ಹಾಕೊಂಡು ರಾತ್ರಿ ಹೊತ್ತು ಕೆಲಸ ಮಾಡ್ತಾ ಇದ್ದಾರಲ್ಲ.
ಕಣ್ಣಿಗೆ ಕಾಣೋದಕ್ಕೆ ಅಂಗೈ ಉಣ್ಣಿಗೆ ಏನು ಕನ್ನಡಿ ಬೇಕಾ? ಕಣ್ಣಿಗೆ ಕಾಣ್ತದೆ. ಯಾಕೆ ಅದನ್ನು ಡೆಮಾಲೇಷನ್ ಮಾಡಿಕೊಡ್ದು ಇವರು? ಇವರು ಶಾಮೀಲಾಗಿ ಅನಧಿಕೃತವಾಗಿ ಇವರು ಲೂಟಿ ಹೊಡೆದು ಇವತ್ತು ಜನಗಳನ್ನ ಸಾಯೋದಕ್ಕೆ ಅನುಕೂಲ ಮಾಡಿಕೊಡ್ತಿದ್ದಾರೆ. ಇವರ ವಿರುದ್ಧವಾಗಿ ಉಗ್ರ ಹೋರಾಟ ಹಾಕಂತೀವಿ. ಲೋಕಾಯುಕ್ತ ತನಿಖೆಗೆ ಇದನ್ನು ಹಾಕ್ತೀವಿ. ಇದನ್ನು ಒಂದು ವಾರದೊಳಗಡೆ ಈ BBMP ಆಯುಕ್ತರು ಇದರ ಬಗ್ಗೆ ಎಚ್ಚರಿಕೆ ತಗೋಬೇಕು, ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತೇಳಿ ತಮ್ಮಲ್ಲಿ ತಮ್ಮ ಮುಖಾಂತರ, ಮಾಧ್ಯಮದ ಬಂಧುಗಳ ಮುಖಾಂತರ ಈ BBMPಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.